ಎಲ್ಲರಿಗೂ ನಮಸ್ಕಾರ. Swathanthra studio ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬ್ರಹ್ಮಾಂಡ ಅನಂತ ಜೀವರಾಶಿಗಳನ್ನು, ಅನಂತ ನಕ್ಷತ್ರ ಪುಂಜಗಳನ್ನು, ಅನಂತ ಸೂರ್ಯ ಚಂದ್ರರನ್ನು ಹೊಂದಿರುವ ಒಂದು ದೊಡ್ಡ ಸಮೂಹ. ಈ ಬ್ರಹ್ಮಾಂಡದ ಆದಿ ಯಾವಾಗ, ಯಾರಿಂದ, ಯಾವುದಕ್ಕೋಸ್ಕರ ಆಗಿರುವುದು ಎನ್ನುವುದು ಇನ್ನೂ ವಿಜ್ಞಾನಕ್ಕೆ ದೊಡ್ಡ ಸವಾಲಾಗಿರುವ ಪ್ರಶ್ನೆ. ಈ ಬ್ರಹ್ಮಾಂಡ ಒಂದು ನಿಗೂಢವಾದ ರಹಸ್ಯ. ಇಂತಹ ನಿಗೂಢವಾದ ಅನೇಕ ಅಂಶಗಳ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ವೇದಶಾಸ್ತ್ರಗಳು, ಪಂಚಾಂಗಗಳು ಮೂಲ ಆಧಾರವಾಗಿವೆ. ಅನೇಕ ಆಧುನಿಕ ಉಪಕರಣಗಳು ನಮ್ಮ ಹಿಂದೂ ಪುರಾಣ ಶಾಸ್ತ್ರಗಳ ಮತ್ತು ವೇದಗಳ ಸಹಾಯವನ್ನು ಪಡೆಯುತ್ತಿವೆ. ಉದಾಹರಣೆಗೆ, ನಾವು ಎಷ್ಟೋ ವರ್ಷಗಳ ಕಾಲ ಭೂಮಿಯು ತಟ್ಟೆಯ ಆಕಾರದಲ್ಲಿದೆ ಎಂದು ಊಹಿಸಿದ್ದೆವು. ಆದರೆ ನಮ್ಮ ಋಷಿಮುನಿಗಳು ಭೂಗೋಳವೆಂದು ಅನೇಕ ಸ್ತೋತ್ರಗಳಲ್ಲಿ ಹೇಳಿದ್ದಾರೆ. ಅಂದರೆ ಭೂಮಿಯು ಗೋಳಾಕಾರದಲ್ಲಿದೆ ಎಂದು ನಾವು ಮೊದಲೇ ತಿಳಿದಿದ್ದೆವು. ಭೂವರಾಹ ಸ್ವಾಮಿಯ ಚಿತ್ರಪಟದಲ್ಲಿ ಅಥವಾ ಮೂರ್ತಿಗಳಲ್ಲೂ ಕೂಡ ನಾವು ಭೂಮಿಯನ್ನು ಗೋಳಾಕಾರದಲ್ಲಿ ನೋಡಬಹುದು. ನಾವು ಕಣ್ಣು ತೆಗೆದುಕೊಂಡು ಒಂದು ಸೂರ್ಯನ ಪ್ರಕಾಶವನ್ನು ಕೂಡ ತೆಗೆದುಕೊಳ್ಳಲು ಶಕ್ತರಾಗಿಲ್ಲ. ಆದರೆ ಕಣ್ಣು ಮುಚ್ಚಿ ಧ್ಯಾನಾವಸ್ಥೆಯಲ್ಲಿ ನಮ್ಮ ಪೂರ್ವಜರು ಕೋಟಿ ಸೂರ್ಯರನ್ನು ನೋಡಿರುತ್ತಾರೆ. ಅದರಂತೆ ವಿಷ್ಣುವಿನ ವಿರಾಟ ರೂಪವನ್ನು, ಕಾಳಿಯ ರೂಪವನ್ನು ಕೋಟಿ ಸೂರ್ಯರಿಗೆ ಹೋಲಿಸಿದ್ದಾರೆ. ಈ ಬ್ರಹ್ಮಾಂಡದಲ್ಲಿ ಸಮಯ ಪ್ರಜ್ಞೆ, ಪ್ರತಿಯೊಂದು ಕಾಯಗಳ ಬಗ್ಗೆ ಸಮತೋಲನ ಬಹುಮುಖ್ಯವಾಗಿದೆ. ಯಾವ ಒಂದು ಭಾಗದಲ್ಲಿ ವ್ಯತ್ಯಾಸವಾದರೂ ಇಡೀ ಬ್ರಹ್ಮಾಂಡವೇ ತೊಂದರೆಗೊಳಗಾಗುತ್ತದೆ. ಈ ಸಮತೋಲನವನ್ನು ಕಾಪಾಡುವುದಕ್ಕೆ ಭಗವಂತನು ಅನೇಕ ಬಾರಿ ಅವತರಿಸಿದ್ದು ಮತ್ತು ಇಂದಿಗೂ ಹಾಗೂ ಮುಂದೆಯೂ ಅವತರಿಸುತ್ತಿರುವುದು. ಒಂದು ನಕ್ಷತ್ರವು ಸೃಷ್ಟಿಯಾಗಲು ಅದಕ್ಕೆ ಅದರದ್ದೇ ಆದ ಸಮಯ, ಶಕ್ತಿ ಮತ್ತು ವಾತಾವರಣದ ಅವಶ್ಯವಿರುತ್ತದೆ. ಆ ನಕ್ಷತ್ರ ಹುಟ್ಟಿದ ನಂತರ ತನ್ನ ಹತ್ತಿರವಿರುವ ವಸ್ತುಗಳನ್ನು ತನ್ನ ಅತ್ಯಂತ ಶಕ್ತಿಯಾದ ಗುರುತ್ವಾಕರ್ಷಣೆಯನ್ನು ಸೃಷ್ಟಿಸಿ ತನ್ನತ್ತ ಸೆಳೆಯುತ್ತದೆ. ಪ್ರತಿಯೊಂದು ವಸ್ತುವು ತನ್ನದೇ ಆದ ದೂರದಲ್ಲಿ ನಕ್ಷತ್ರದ ಸುತ್ತ ಗುರುತ್ವಾಕರ್ಷಣೆಯಿಂದ ಸುತ್ತತೊಡಗುತ್ತದೆ. ಕಾಲಾನಂತರ ಆ ಜಡವಸ್ತುಗಳು ತನ್ನ ಸುತ್ತುವಿಕೆಯಿಂದ ನಿರ್ದಿಷ್ಟ ಆಕಾರವನ್ನು ಪಡೆದು ಗ್ರಹ ಮತ್ತು ಉಪಗ್ರಹಗಳಾಗುತ್ತವೆ.
ಆ ಗ್ರಹಗಳ ವಾತಾವರಣದ ಪರಿಣಾಮ ಜೀವಿಗಳ ಸೃಷ್ಟಿಯಾಗುತ್ತದೆ. ಕಾಲಾನಂತರ ಆ ನಕ್ಷತ್ರದ ಆಯಸ್ಸು ಮುಗಿದ ನಂತರ ಅದು ತನ್ನ ಸುತ್ತಲಿನ ಎಲ್ಲದನ್ನ ನುಂಗುತ್ತದೆ ಹಾಗೂ ತನ್ನನ್ನು ತಾನೇ ನಾಶ ಮಾಡಿಕೊಳ್ಳುತ್ತದೆ. ಹೀಗೆ ನಮ್ಮ ಸೌರಮಂಡಲವೂ ಕೂಡ ಒಂದು. ಈ ವಿಜ್ಞಾನದ ಹಿಂದೆ ಅಡಗಿರುವುದು ನಮ್ಮ ಪುರಾಣಗಳಲ್ಲಿ ತಿಳಿಸಿರುವ ಸೃಷ್ಟಿ, ಸ್ಥಿತಿ ಮತ್ತು ಲಯಗಳ ಕಾರ್ಯಗಳು. ಇಲ್ಲಿ ಪ್ರತಿಯೊಂದು ಕಾರ್ಯವು ಇನ್ನೊಂದು ಕಾರ್ಯದ ಪ್ರಚೋದನೆಯಿಂದ ಹುಟ್ಟುತ್ತದೆ ಮತ್ತು ನಾಶವಾಗುತ್ತದೆ. ಆದರೆ ಈ ಬ್ರಹ್ಮಾಂಡದ ಸೃಷ್ಟಿ, ಸ್ಥಿತಿ ಮತ್ತು ಲಯಗಳ ಪ್ರಚೋದನೆಯ ಕಾರ್ಯಗಳನ್ನು ನಿಭಾಯಿಸುತ್ತಿರುವುದು ಯಾರು ಎಂಬ ಪ್ರಶ್ನೆಗೆ ವಿಜ್ಞಾನ ತಲೆಬಾಗಿಸುತ್ತದೆ. ಇಂತಹ ಅನಂತ ಕೋಟಿ ಬ್ರಹ್ಮಾಂಡಗಳನ್ನು ನಮ್ಮ ಪುರಾಣಗಳು ಉಲ್ಲೇಖಿಸುತ್ತವೆ. ಈ ಅನಂತ ಕೋಟಿ ಬ್ರಹ್ಮಾಂಡಗಳು ನಮ್ಮ ಪುರಾಣಗಳ ಪ್ರಕಾರ ಸಪ್ತ ಲೋಕಗಳನ್ನಾಗಿ ವಿಭಾಗಿಸಿರುತ್ತಾರೆ. ಪ್ರತಿಯೊಂದು ಲೋಕವೂ ತನ್ನದೇ ಆದ ರೂಪ, ವೈಶಿಷ್ಟ್ಯ ಮತ್ತು ಜೀವಿಗಳನ್ನು ಹೊಂದಿರುತ್ತದೆ. ಈ ಲೋಕಗಳ ಪಾಲನೆಗಳನ್ನು ಭಗವಂತನಾದ ವಿಷ್ಣುವಿನ ಜೊತೆಗೆ ಮಹಾಮಾಯೆಯು ನಡೆಸುತ್ತಾಳೆ. ಒಬ್ಬ ಸಾಧಕನು ತನ್ನ ಜೀವಿತಾವಧಿಯಲ್ಲಿ ಒಂದು ಲೋಕದಿಂದ ಮತ್ತೊಂದು ಲೋಕಕ್ಕೆ ಧ್ಯಾನ ಯೋಗಗಳೆಂಬ ಸಾಧನೆಯಿಂದ ಸ್ವ ಇಚ್ಛೆಯಿಂದ ಪ್ರಯಾಣ ಮಾಡಿರುವ ಎಷ್ಟೋ ನಿದರ್ಶನಗಳನ್ನು ನಾವು ಪುರಾಣಗಳಲ್ಲಿ ನೋಡಬಹುದು. ಒಂದು ಸಾಮಾನ್ಯ ಜೀವಿಗೆ ಅದು ಅಸಾಧ್ಯವಾದ ಕಾರ್ಯ, ಆದರೆ ಆತ್ಮಕ್ಕೆ ಸಾಧ್ಯ. ಅದು ತಾನು ಮಾಡುವ ಕರ್ಮಗಳಿಂದ. ಪುರಾಣಗಳು ಹೇಳುವ ಹಾಗೆ ಒಂದು ಆತ್ಮ ಮನುಷ್ಯ ಯೋನಿಯಲ್ಲಿ ಜನಿಸಲು 84 ಲಕ್ಷ ಇತರ ಮಾನವರಹಿತ ಯೋನಿಗಳಲ್ಲಿ ಜನ್ಮ ಪಡೆದುಕೊಳ್ಳುತ್ತದೆ. ಹಾಗೆ ಮಾನವ ಶರೀರ ಪಡೆದ ಆತ್ಮವು ತನ್ನ ಕರ್ಮ ಸಾಧನೆಗಳಿಂದ ಈ ಸಪ್ತಲೋಕಗಳನ್ನು ದಾಟಿ ಮುಕ್ತಿ ಎಂಬ ಪರಮಾನಂದವಾದ ಲೋಕಕ್ಕೆ ತೆರಳಲು ಸಾಧ್ಯವಾಗುತ್ತದೆ. ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಒಂದು ಕೆಲಸವನ್ನು ಒಂದು ನಿರ್ದಿಷ್ಟ ಸಮಯದ ನಂತರ ಅದನ್ನು ಪೂರ್ಣಗೊಳಿಸಲು ಬಹು ಸಾಮಾನ್ಯವಾಗಿ ಸಾಧ್ಯವಾಗುವುದಿಲ್ಲ. ಹಾಗಾದರೆ ಸಾಧನೆ ಎಂಬ ಈ ಮಹಾಸಾಗರವನ್ನು ಮುಳುಗಲು ದೃಢವಾದ ಅಭ್ಯಾಸ ಮತ್ತು ಸೂಕ್ತ ಮಾರ್ಗದರ್ಶನದ ಅಗತ್ಯವಿರುತ್ತದೆ. ನಮ್ಮ ಉತ್ತಮ ಕರ್ಮದ ಫಲವಾಗಿ ಪಡೆದ ಮಾನವ ಶರೀರವನ್ನು ಕೇವಲ ಭೌತಿಕ ಸುಖಕ್ಕಾಗಿ ಉಪಯೋಗಿಸಿ ಪುನಃ ಮಾನವರಹಿತ ಯೋನಿಯಲ್ಲಿ ಜನಿಸುವುದು ಕಷ್ಟ ಸಾಧ್ಯವೇನಲ್ಲ.
ಭೌತಿಕ ಸುಖಭೋಗಗಳ ಮತ್ತು ಅದನ್ನು ಪಡೆಯಲು ಅನುಭವಿಸುವ ಈ ಜಂಜಾಟಗಳ ಬಲೆಯಿಂದ ಪಾರಾಗಲು ಆಧ್ಯಾತ್ಮಿಕ ಹಾದಿ ಮತ್ತು ಸತ್ಕರ್ಮಗಳು ಅತಿ ಅವಶ್ಯ. ಇಂತಹ ಸತ್ಕರ್ಮಗಳನ್ನು ಮಾಡಲು ಸಜ್ಜನರ ಸಂಘ ಮತ್ತು ಸದ್ಬುದ್ಧಿ ಅನಿವಾರ್ಯವಾಗಿದೆ. ಆದರೆ ಇದೆಲ್ಲದನ್ನು ಪಡೆಯಲು ಆ ಹಾದಿಯಲ್ಲಿ ನಡೆಯುತ್ತಿರುವ ಮತ್ತು ಆ ಹಾದಿಯನ್ನು ಬಲ್ಲ ಒಬ್ಬ ಮಾರ್ಗದರ್ಶಕ ಬಲು ಅವಶ್ಯಕ. ಆ ಮಾರ್ಗದರ್ಶಕನೇ ಸದ್ಗುರು. ಒಂದು ಜೀವಿಯು ಉಸಿರಾಟವನ್ನು ಪ್ರಾರಂಭಿಸಿದ ಸಮಯದಿಂದ ಉಸಿರಾಟದ ಅಂತ್ಯದವರೆಗೆ ಜೀವನದ ಪ್ರತಿ ಘಟ್ಟದಲ್ಲಿ ಗುರುವಿನ ಮಹತ್ವ ಅನಿವಾರ್ಯವಾಗಿದೆ. ತನಗೆ ಜನ್ಮ ನೀಡಿ ಹಾಲುಣಿಸಿ ಪ್ರೀತಿ ಮತ್ತು ಮಮತೆಯಿಂದ ಮುದ್ದಾಡುವ ತಾಯಿ, ಜೀವಿಯ ಬೆಳವಣಿಗೆಗೆ ಬೇಕಾದ ವಾತಾವರಣ ಮತ್ತು ಸೌಲಭ್ಯಗಳನ್ನು ಒದಗಿಸುವ ತಂದೆ, ಶಿಕ್ಷಣವನ್ನು ಹೇಳಿಕೊಟ್ಟು ಜೀವನದ ಹಾದಿಯನ್ನು ತೋರಿಸುವ ಶಿಕ್ಷಕ, ನಮಗೆ ಗೊಂದಲಗಳು ಬಂದಾಗ ಜೊತೆಯಿದ್ದು ಸಹಾಯ ಮಾಡುವ ಸ್ನೇಹಿತ ಅಥವಾ ಬಂಧುಗಳು, ವೈಯಕ್ತಿಕ ಬದುಕನ್ನು ಕಟ್ಟಿಕೊಳ್ಳಲು ಸಹಾಯ ಮಾಡುವ ಸಂಗಾತಿ, ಮುಪ್ಪಿನ ಕಾಲದಲ್ಲಿ ಕೈ ಹಿಡಿದು ನಡೆಸುವ ಮಕ್ಕಳು ಎಲ್ಲರನ್ನ ಗುರುವಾಗಿ ನಾವು ಕಾಣಬಹುದು. ಇವರೆಲ್ಲ ಭೌತಿಕ ಜಗತ್ತಿಗೆ ನೆರವಾಗಿ ನಿಲ್ಲುವ ಮಾರ್ಗದರ್ಶಕರಾದರೆ, ಒಂದು ಆತ್ಮ ಮಾನವ ಶರೀರವನ್ನು ಪಡೆದ ಉದ್ದೇಶ, ಮಾಡಬೇಕಾದ ಕರ್ತವ್ಯಗಳನ್ನು ನೆನಪಿಸಿಕೊಳ್ಳುವಷ್ಟರಲ್ಲಿ ಆ ಆತ್ಮ ಮತ್ತು ಮಾನವ ಶರೀರದ ಸಂಬಂಧ ಕೊನೆಯಾಗಿರುತ್ತದೆ. ಆತ್ಮವು ತನ್ನನ್ನು ತಾನು ಅರಿತು ತಾನು ಮಾಡಬೇಕಾದ ಕರ್ತವ್ಯಗಳನ್ನು ತೋರಿಸಿಕೊಟ್ಟು ತಾಯಿ, ತಂದೆ, ಬಂಧು ಬಾಂಧವರ ಮತ್ತಿತರ ಪಾತ್ರಗಳನ್ನೆಲ್ಲ ವಹಿಸಬಲ್ಲ ಏಕೈಕ ದೈವಿಕ ಶಕ್ತಿ ಸದ್ಗುರು. ಇಂತಹ ಸದ್ಗುರುವಿಗೆ ಸರ್ವ ದೇವತೆಗಳು, ಸರ್ವ ಲೋಕಗಳು ಅಧೀನ. ಆದ ಕಾರಣ ಸದ್ಗುರುವನ್ನು ಅನಂತಕೋಟಿ ಬ್ರಹ್ಮಾಂಡ ನಾಯಕನೆಂದು ಸಂಬೋಧಿಸಲಾಗುತ್ತದೆ. ಗುರುವಿನ ಮಹಾತ್ಮೆಯನ್ನು ಜಗತ್ತಿಗೆ ತೋರಿಸಲು ಭಗವಂತ ರಾಮ ಕೃಷ್ಣರಂತಹ ಅವತಾರಗಳಲ್ಲಿ ಗುರುವಿನಿಂದ ಮಾರ್ಗದರ್ಶನ ಪಡೆದು ತಮ್ಮ ಅವತಾರದ ಕಾರ್ಯಗಳನ್ನು ಪೂರ್ಣಗೊಳಿಸಲು ಸಹಾಯವಾಯಿತು. ಹಾಗೆಯೇ ದತ್ತಾವತಾರಿಯಾದ saibaba ರಂತಹ ಸದ್ಗುರುವಿಗೂ ಕೂಡ ಗುರು ಇದ್ದರು. ನಾವುಗಳು ಸಾಮಾನ್ಯವಾಗಿ ಗುರುಗಳನ್ನು ದೈವಿಕ ಶಕ್ತಿಯಾಗಿ ಕೇವಲ ಆಡಂಬರಕ್ಕೆ ಒತ್ತು ಕೊಟ್ಟು ಅವರು ತೋರಿಸಿಕೊಟ್ಟ ಮಾರ್ಗವನ್ನು ಮರೆತು ಲೋಭ, ಮೋಹ, ಮದ, ಮತ್ಸರ, ಕಾಮ, ಕ್ರೋಧಗಳಿಗೆ ದಾಸರಾಗುತ್ತೇವೆ.
ನಮ್ಮನ್ನು ನಾವು ಅರಿತುಕೊಳ್ಳಲು ಗುರುಗಳು ತೋರಿಸಿಕೊಟ್ಟ ಹಾದಿಯಲ್ಲಿ ನಡೆಯುವುದು ತುಂಬ ಅವಶ್ಯಕ. ಉದಾಹರಣೆಗೆ saibaba ರವರು ತಮ್ಮ ಚರಿತ್ರೆಯಲ್ಲಿ ತೋರಿಸಿಕೊಟ್ಟ ಹಾಗೆ ಎಲ್ಲ ಪ್ರಾಣಿಗಳಲ್ಲಿ ದಯೆ, ನಾವು ಮಾಡುವ ಕಾರ್ಯಗಳಲ್ಲಿ ಶ್ರದ್ಧೆ, ಜೀವನದಲ್ಲಿ ಸಹನೆ, vishnu sahasranama ಪಾರಾಯಣ, gurucharithra ಪಾರಾಯಣ ಮುಂತಾದವು. ಅವರು ತೋರಿಸಿಕೊಟ್ಟ ಮಾರ್ಗದಲ್ಲಿ ನಡೆದರೆ ಸಾಕು, ನಾವು ಅವರನ್ನು ಹುಡುಕಿಕೊಂಡು ಎಲ್ಲೂ ಹೋಗುವ ಅವಶ್ಯಕವಿಲ್ಲ. ಬದಲಾಗಿ ಅವರೇ ನಮ್ಮಲ್ಲಿಗೆ ಬರುವರು ಅಥವಾ ಅವರಲ್ಲಿಗೆ ನಮ್ಮನ್ನು ಅವರ ಗಾಳಕ್ಕೆ ಸಿಕ್ಕಿಸಿ ಎಳೆದುಕೊಳ್ಳುತ್ತಾರೆ. ಗುರುಚರಿತ್ರೆ ಇದೊಂದು ಗುರುತತ್ವವನ್ನು ಮತ್ತು ಗುರುವಿನ ಮಹತ್ವವನ್ನು ಸಾರಿ ಹೇಳುವ ಪವಿತ್ರ ಗ್ರಂಥವಾಗಿದೆ. ಇದರ ಪಾರಾಯಣ ಅಥವಾ ಶ್ರವಣ ಮಾತ್ರದಿಂದಲೇ ಒಂದು ಜೀವಿಗೆ ಬೇಕಾದ ಭೌತಿಕ ಮತ್ತು ಆಧ್ಯಾತ್ಮಿಕ ಸುಖ ಭೋಗಗಳನ್ನು ಸಾಕು ಎನ್ನುವಷ್ಟು ಪ್ರಸಾದಿಸುವ ಕಾಮಧೇನು. ಗುರುಚರಿತ್ರೆ ಗ್ರಂಥದಲ್ಲಿ ಗುರು ದತ್ತಾತ್ರೇಯರ ದ್ವಿತೀಯ ಅವತಾರಿಗಳಾದ ಶ್ರೀ guru narasimha saraswathi ಯತಿಗಳ ಮತ್ತು ದತ್ತಾತ್ರೇಯರ ಪ್ರಥಮ ಅವತಾರಿಯಾದ ಶ್ರೀಪಾದ ಶ್ರೀವಲ್ಲಭರ ಅದ್ಭುತ ಚರಿತ್ರೆಯಾಗಿದೆ. ಭಗವದ್ಗೀತೆಯಲ್ಲಿ ಪರಮಾತ್ಮನು ತಿಳಿಸಿದ ಹಾಗೆ, ಯಾವಾಗ ಧರ್ಮದಲ್ಲಿ ಅಸಮತೋಲನ ಉಂಟಾಗುವುದೋ ಆಗ ಭೂಮಿಯ ಮೇಲೆ ಅವತರಿಸಿ ಪುನಃ ಧರ್ಮವನ್ನು ಸ್ಥಾಪಿಸುತ್ತಾನೆ. ವಿಷ್ಣುವು ಕೇವಲ ದಶಾವತಾರಗಳನ್ನು ಮಾತ್ರವಲ್ಲದೆ ಇನ್ನೂ ಅನೇಕ ಅವತಾರಗಳನ್ನು ಎತ್ತಿ ವಿವಿಧ ರೀತಿಯಲ್ಲಿ ಧರ್ಮ ಸ್ಥಾಪನೆ ಮಾಡಿದ್ದಾನೆ ಮತ್ತು ಮಾಡುತ್ತಿದ್ದಾನೆ. ಇದರಲ್ಲಿ ಶ್ರೀ dattatreya ಅವತಾರವು ಒಂದಾಗಿದೆ. ದತ್ತಾತ್ರೇಯರು ಗುರುಪರಂಪರೆಗೆ ಮೂಲವೆನಿಸಿದ್ದಾರೆ. ಇವರು ಸೃಷ್ಟಿಯ ಮುಂಚೆ ಹಾಗೂ ಸೃಷ್ಟಿಯ ವಿನಾಶದ ನಂತರವೂ ಇರುವ ಪರಬ್ರಹ್ಮರಾಗಿದ್ದಾರೆ. ದತ್ತಾತ್ರೇಯರು ಅತ್ರಿ ಮಹರ್ಷಿಯ ತಪಸ್ಸು ಮತ್ತು ಅನಸೂಯ ದೇವಿಯ ಪಾತಿವ್ರತೆಯ ಪರಿಣಾಮ ಸಗುಣ ರೂಪವನ್ನು ಭೂಮಿಯಲ್ಲಿ ತೆಗೆದುಕೊಂಡರು. ಅದರ ಮೊದಲು ನಿರ್ಗುಣ ರೂಪದಿಂದ ಸದಾ ಲೋಕವನ್ನು ಉದ್ಧರಿಸುತ್ತಿದ್ದರು. ಅವಧೂತ ಜಗತ್ತಿನ ಮಹಾರಾಜರಾಗಿರುವ ಗುರು ದತ್ತಾತ್ರೇಯರು ಸಶರೀರವಾಗಿ ಅವತರಿಸಿದ ನಂತರ ಹಲವಾರು ಜೀವಿಗಳಿಗೆ ಸಾಧಕರನ್ನಾಗಿ ಮಾಡಿ ಪ್ರಪಂಚದ ಒಳಿತಿಗೆ ಕಾರಣರಾದರು. ಇದರಲ್ಲಿ ಮುಖ್ಯವಾದವರು ಮಹರ್ಷಿ ಜಮದಗ್ನಿಯ ಪುತ್ರ ಪರಶುರಾಮ, ಮದಾಲಸನ ಪುತ್ರ ಅಲರ್ಕ ಮತ್ತು ಸಹಸ್ರ ಬಾಹುಗಳನ್ನು ಹೊಂದಿರುವ ಕಾರ್ತವೀರ್ಯಾರ್ಜುನ. ಹಾಗೆಯೇ ನಾಥ ಪರಂಪರೆಗೆ ಮೂಲ ಕಾರಣವಾದ ಜಗದ್ಗುರು ಶ್ರೀ ದತ್ತಾತ್ರೇಯರು.
ಸೃಷ್ಟಿ ಸ್ಥಿತಿ ಲಯಗಳನ್ನು ನಿರ್ವಹಿಸುವ ತ್ರಿಮೂರ್ತಿ ಸ್ವರೂಪರಾಗಿ ಕಾಮಧೇನು ಇವರ ಆಶ್ರಯವನ್ನು ಬಯಸಿ, ನಾಲ್ಕು ವೇದಗಳು ಇವರಿಗೆ ಶರಣಾಗಿ, ಸೂರ್ಯ ಚಂದ್ರರು ಸರ್ವ ದೇವತೆಗಳು ಇವರ ಸೇವಕರಾಗಿ ಔದುಂಬರ ಕಲ್ಪವೃಕ್ಷದಲ್ಲಿ ನೆಲೆಸಿರುವ ಕರುಣಾಳು ಶ್ರೀ ಗುರು ದತ್ತಾತ್ರೇಯರು. ಇವರು ಅತ್ರಿ ಅನಸೂಯ ದಂಪತಿಗೆ ಜನಿಸುವ ಮೊದಲು ಹಲವು ಬಾರಿ ಅವತರಿಸಿದ್ದರು ಎಂದು ದತ್ತಾತ್ರೇಯರ ಷೋಡಶ ಅವತಾರಗಳನ್ನು ನಾವು ನೋಡಬಹುದು. ತಪಸ್ವಿಗಳಲ್ಲಿ ನಾನು ಎಂಬ ಅಹಂಕಾರವನ್ನು ದಮನ ಮಾಡಲು ಗುರುವಿನ ಅವಶ್ಯಕತೆಯನ್ನು ತಿಳಿಸಲು ತನ್ನಿಂದಲೇ ಸರ್ವವೂ ಎಂದು ಈ ಅವತಾರಗಳಲ್ಲಿ ತಿಳಿಸಿದ್ದರು. ಇದರ ನಂತರ ಮಾನವ ಶರೀರವನ್ನು ಹಲವು ಬಾರಿ ಧರಿಸಿ ಸಾಕಷ್ಟು ಜನರಿಗೆ ಮೋಕ್ಷವನ್ನು ಪ್ರಸಾದಿಸಿದ್ದಾರೆ. ಹಿಂದೂ ಧರ್ಮದ 18 ಪುರಾಣ ಗ್ರಂಥಗಳಲ್ಲಿ ಒಂದಾದ ಮಾರ್ಕಂಡೇಯ ಪುರಾಣದಲ್ಲಿ ದತ್ತಾತ್ರೇಯರ ಬಗ್ಗೆ ವಿಸ್ತಾರವಾಗಿ ತಿಳಿಸಲಾಗಿದೆ. ಇಂತಹ ಭಗವಂತನ ವರ್ಣನೆಯನ್ನು ತಿಳಿಸುವ ಪವಿತ್ರ ಗ್ರಂಥವಾದ ಗುರುಚರಿತ್ರೆಯ ಪಾರಾಯಣ ಅತ್ಯಂತ ಪುಣ್ಯಪ್ರದಾಯಕವಾಗಿದೆ. ಇಂತಹ ಪವಿತ್ರ ಗ್ರಂಥವನ್ನು ಸಂಕ್ಷಿಪ್ತವಾಗಿ ತಿಳಿಸುವ ಪ್ರಯತ್ನ ಇಲ್ಲಿ ನಮ್ಮ ಪರಮ ಉದ್ದೇಶವಾಗಿದೆ. ಇಲ್ಲಿ ಒಂದು ಬಹುಮುಖ್ಯವಾದ ನಿಯಮವೆಂದರೆ ದತ್ತಾತ್ರೇಯರ ಅವತಾರಿಗಳಾದ ಸಾಯಿಬಾಬಾರವರು ಬೋಧಿಸಿದ ಶ್ರದ್ಧಾ ಮತ್ತು ಸಬೂರಿ. ದತ್ತಾತ್ರೇಯರನ್ನ ಮನದಲ್ಲಿ ಪ್ರತಿಷ್ಠಾಪಿಸಿ ಶ್ರದ್ಧೆ ಮತ್ತು ಸಹನೆಯಿಂದ ಬಹುನಿಷ್ಠೆಯಿಂದ ಶ್ರವಣ ಮಾಡಬೇಕೆಂದು ವಿನಂತಿ. ಇಲ್ಲಿ ಕೇವಲ ವಿಡಿಯೋ ಮಾಡುವ ಉದ್ದೇಶವಾಗಿರದೆ ಅಮೃತಕ್ಕೆ ಸಮಾನವಾದ ಗುರುಚರಿತ್ರೆಯನ್ನು ಜಿಜ್ಞಾಸುಗಳಲ್ಲಿ ಹಂಚಿಕೊಳ್ಳುವ ನಿಸ್ವಾರ್ಥ ಬಯಕೆ. ಸಾಧ್ಯವಾದಷ್ಟು ಗುರು ಭಕ್ತರಿಗೆ ಇದನ್ನು ಹಂಚೋಣ. ಗುರುಚರಿತ್ರೆ ಪಾರಾಯಣವಲ್ಲದೆ ಶ್ರವಣಕ್ಕೂ ಕೂಡ ಅಷ್ಟೇ ಮಹತ್ವವನ್ನು ಕೊಡಲಾಗಿದೆ. ಆದ್ದರಿಂದ ಮುಂದಿನ ಸಂಚಿಕೆಗಳಲ್ಲಿ ಗುರುಚರಿತ್ರೆಯ ಪಾರಾಯಣದ ವಿಧಿವಿಧಾನಗಳನ್ನು ತಿಳಿಯೋಣ. ಧನ್ಯವಾದಗಳು.